ರಾಸಾಯನಿಕ ಬಳಕೆ ಇಲ್ಲದೆ ಕೃಷಿ ಮಾಡ್ತಿದ್ದೇನೆ. ಅಪ್ಪ ಕೆಲಸಕ್ಕೆ ಹೋಗುದ್ರಿಂದ ಇದನ್ನೆಲ್ಲ ನಾನೇ ನೋಡ್ಕೊಳ್ತೇನೆ. ಈಗ ಎಲ್ಲಿ ಕೇಳಿದ್ರು ಸಹ ಕೆಮಿಕಲ್, ಮನುಷ್ಯ ತಿನ್ನುವುದೇ ವಿಷದ ಆಹಾರ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಸಾವಯವ ಕೃಷಿ ಮಾಡ್ತಿದ್ದೇನೆ.
ಕಲ್ತದ ಏನೋ ಒಂದು ಮಲ್ಪ ಪಂಡ ಯಾನು ಕೃಷಿಯೇ ಮಲ್ಪೆ, ಕೃಷಿಯೇ ತೂಪೆ ಯಾನು. ರಾತ್ರಿ ಯಕ್ಷಗಾನ ಮಲ್ಪ, ಪಗೆಲು ಬತ್ತೆ ಕೃಷಿತ ಮಲ್ಪುವೆ, ಕೃಷಿಯೇ ತೂಪೆ ಯಾನು.
ಕೃಷಿಯಲ್ಲಿ ರಾಸಾಯನಿಕ ತ್ಯಜಿಸಿ ಸಾವಯವ ಬಳಸಿ ಆರೋಗ್ಯ ವರ್ಧನೆಗೆ ಶ್ರಮಿಸುತ್ತಿರುವ MIYAR ಗ್ರಾಮದ 14ರ ಪೋರ. ರಾಸಾಯನಿಕ ಬಳಕೆಯ ಮೂಲಕ ವಿಷಪೂರಿತ ಆಹಾರ ತಿನ್ನುವ ಬದಲು ಎಲ್ಲರೂ ಸಾವಯವ ಕೃಷಿ ಮೂಲಕ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ ಎನ್ನುವ ಸಂದೇಶವನ್ನ ಇಲ್ಲೊಬ್ಬ ಬಾಲಕ ಸಾರುತ್ತಿದ್ದಾನೆ. ಮನೆಯಲ್ಲೇ ಬಹುವಿಧದ ಆಹಾರದ ಬೆಳೆಯನ್ನ ಬೆಳೆದು ಕೃಷಿ ಕ್ಷೇತ್ರಕ್ಕೆ ಮಾದರಿಯಾಗಿದ್ದಾನೆ. ಆತನ ಹೆಸರು SOWRAV ಎಸ್ ಪೂಜಾರಿ, ವಯಸ್ಸು 14, KARKALA ಸರ್ಕಾರಿ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ವಿದ್ಯಾರ್ಥಿ. ಆತ MIYAR ಗ್ರಾಮದ ಬೋರ್ಕಟ್ಟೆ ಕೋರ್ತುಬಿಟ್ಟು ನಿವಾಸಿ ಸುರೇಶ್ ಪೂಜಾರಿ ಮತ್ತು ರೇವತಿ ದಂಪತಿಯ ಏಕೈಕ ಪುತ್ರ. ಆತನಿಗೆ ಬಾಲ್ಯದಿಂದಲೇ ಕೃಷಿಯ ಬಗ್ಗೆ ಅತೀವ ಆಸಕ್ತಿ. ಆತನ ಆಸಕ್ತಿ ಆ ಮನೆಗೆ ಮಾತ್ರ ಸೀಮಿತವಾಗಿ ಬೆಳೆದಿಲ್ಲ. ಪ್ರಸ್ತುತ ಸಮಾಜಕ್ಕೆ ಮಾದರಿ ಬಾಲ ಕೃಷಿಕನಾಗಿ ಕಾಣಿಸಿಕೊಳ್ಳುವಷ್ಟರ ಮಟ್ಟಿಗೆ ಸಾಧಕನಾಗಿ ಹೊರಹೊಮ್ಮಿದ್ದಾನೆ. ಆತನ ಕೃಷಿ ಕಾಯಕವನ್ನ ವೀಕ್ಷಿಸುವ ಜೊತೆಗೆ ಬೆಳೆದ ತರಕಾರಿ ಫಸಲನ್ನ ಮನೆಯಿಂದಲೇ ಮಾರುಕಟ್ಟೆಗೆ ಒದಗಿಸುವ ಮಟ್ಟಿಗೆ ಆತ ಹೆಸರು ಮಾಡಿದ್ದಾನೆ. ಹೆತ್ತವರಿಂದ ಆಸಕ್ತಿ. ಮನೆಯಲ್ಲಿ ಒಟ್ಟು 4 ಎಕರೆ ಜಮೀನು, ಅದರಲ್ಲಿ ಅಡಕೆ, ತೆಂಗು ಸೇರಿದಂತೆ ಭತ್ತದ ಕೃಷಿ ಕೂಡ ಇದೆ. ಮನೆಗೆ ಬೇಕಾದ ತರಕಾರಿಯನ್ನ ಉತ್ಪಾದಿಸುತ್ತಿದ್ದ ಈ ಕುಟುಂಬ ಇತ್ತೀಚಿನ 2 ವರ್ಷಗಳಿಂದ ಈ ಬಾಲಕನ ಆಸಕ್ತಿಗನುಗುಣವಾಗಿ ಸುಮಾರು 5 ವರ್ಷದ ಬಾಲಕನಾಗಿದ್ದ ಸಂದರ್ಭದಲ್ಲೇ SOWRAV ತನ್ನ ತಂದೆಯ ಕೃಷಿ ಕಾಯಕವನ್ನ ಹತ್ತಿರದಿಂದಲೇ ವೀಕ್ಷಿಸಲು ಆರಂಭಿಸಿದ್ದ. ಜತೆಗೆ ಅವರ ಗದ್ದೆ ಉಳುಮೆಯ ಪರಿಯನ್ನ ತಿಳಿದುಕೊಂಡ. ಗೊಬ್ಬರ ಮತ್ತು ಪೋಷಕಾಂಶಗಳನ್ನು ಹೇಗೆ ಸಿದ್ಧಪಡಿಸಿಕೊಳ್ಳಬೇಕು ಎನ್ನುವ ಜ್ಞಾನವನ್ನು ಕೂಡ ಪಡೆದುಕೊಂಡ. ಮುಂದೆ ಸ್ವತಃ ತಾನೇ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಹಂಬಲದಿಂದ ಕೃಷಿ ಸಲಕರಣೆಗಳ ಬಳಕೆಗೂ ಆರಂಭಿಸಿದ. ಯಶಸ್ಸಿನ ಆರಂಭ. ಮನೆಯಲ್ಲಿ ಹೈನುಗಾರಿಕೆ ಇದೆ. ಹಟ್ಟಿಯಲ್ಲಿ ಉತ್ಪತ್ತಿಯಾಗುವ ಸೆಗಣಿ ಮತ್ತು ಗೋಮೂತ್ರವನ್ನು ಬಳಸಿಕೊಂಡು ಕೃಷಿಗೆ ಪೂರಕವಾದ ಸಾವಯವ ಗೊಬ್ಬರವನ್ನ ತಯಾರಿಸಲಾಗುತ್ತಿದೆ.
ಆತ ದಿನ ಮುಂಜಾನೆ 5:30ಕ್ಕೆ ಎದ್ದು ಸತತ 1 ಗಂಟೆಗಳ ಕಾಲ ಶಾಲಾ ಓದಿನ ಬಗ್ಗೆ ಆಸಕ್ತಿ ವಹಿಸಿ ಬಳಿಕ ಹತ್ತಿರದ ಬೋರ್ಕಟ್ಟೆ ಹಾಲು ಉತ್ಪಾದಕರ ಸಂಘಕ್ಕೆ ಹಾಲು ನೀಡಿ ಮನೆಗೆ ವಾಪಸ್ಸಾಗುತ್ತಾನೆ. ಶಾಲೆಗೆ ಹೊರಡುವ ವೇಳೆಯವರೆಗೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಬಳಿಕ ಶಾಲೆಯಿಂದ ಮರಳಿ ಸಂಜೆಯ ವೇಳೆ ಕೃಷಿಯತ್ತ ಮತ್ತೆ ಗಮನ ಹರಿಯುವುದು ಆತನ ನಿತ್ಯ ದಿನಚರಿ. ಕೂಲಿ ಕಾರ್ಮಿಕರಾದ ತಂದೆ ಹಾಗೂ ಮನೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ತಾಯಿಯ ಬೆಂಬಲ ಆತನಿಗೆ ಪೂರಕವಾಗಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಸಹಕಾರಿಯಾಗಿದೆ. ಕಲಿಕೆಯಲ್ಲೂ ತರಗತಿಗೆ ಪ್ರಥಮ ಸ್ಥಾನ ಪಡೆಯುವ ಆತ ಕ್ರೀಡೆ ಹಾಗೂ ಪಠ್ಯೇತರ ಚಟುವಟಿಕೆಯಲ್ಲೂ ಮುಂದಿದ್ದಾನೆ. ಮನೆಯಲ್ಲಿ ನಿರ್ವಹಿಸುತ್ತಿರುವ ಕೃಷಿಯ ಬಗ್ಗೆ ಮಾಹಿತಿಯನ್ನ ಪಡೆಯಲು ಅದೇ ಶಾಲೆಯ 6 ಶಿಕ್ಷಕರು ಸಹಿತ 36 ವಿದ್ಯಾರ್ಥಿಗಳು ಮನೆಗೆ ಆಗಮಿಸಿದ್ದು ಕೃಷಿ ನಿರ್ವಹಣೆಯ ಬಗ್ಗೆ ತಿಳಿದುಕೊಂಡಿದ್ದಾರೆ ಎನ್ನುವುದನ್ನ ಆತನ ಹೆತ್ತವರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಆ ಮೂಲಕ ಆತ ಇತರ ಮಕ್ಕಳಿಗೆ ಪ್ರೇರಣೆಯಾಗಿದ್ದಾನೆ.
ನಮಸ್ತೆ, ನನ್ನ ಹೆಸರು SOWRAV. ನಾನು GPUC Karkala ಇದರಲ್ಲಿ 8th ಸ್ಟ್ಯಾಂಡರ್ಡಲ್ಲಿ ಓದುತ್ತಿದ್ದೇನೆ. ನಾನು ಮನೆಯಲ್ಲಿ ಹೀಗೆ ಕೃಷಿ ಮಾಡ್ತಿದ್ದೇನೆ. ಇದು ರಾಸಾಯನಿಕ ಬಳಕೆ ಇಲ್ಲದೆ ಮನೆಯ ಹಟ್ಟಿ ಗೊಬ್ಬರ, ಸ್ಲರಿ ಮತ್ತೆ ಇದು ಸಗಣಿಯನ್ನೆಲ್ಲ ಬಳಸಿ ನಾನು ಈ ವರ್ಷ ಇದು ಬೆಂಡೆಕಾಯಿ, ಸೌತೆ, ಮುಳ್ಳು ಸೌತೆ, ಬಸಳೆ, ಹರಿವೆ ಮತ್ತೆ ಇದು ಹಾಗಲಕಾಯಿ, ಈ ಹೀರೆಕಾಯಿ, ಪಡವಲಕಾಯಿ ಅಷ್ಟನ್ನು ಮಾಡಿದ್ದೇನೆ. ಮತ್ತೆ ನಮ್ಮ ತೋಟದಲ್ಲಿ ಬಗೆ ಬಗೆಯ ವೆರೈಟಿಯ ಬಾಳೆ ಕೃಷಿ ಸಹ ಉಂಟು. ಇದಕ್ಕೆಲ್ಲ ನನ್ನ ಅಪ್ಪನ ಚಿಕ್ಕದಿಂದ ಇರುವಾಗ ಸಹ ಕೃಷಿ ಮಾಡ್ತಾ ಬರ್ತಿದ್ರು. ಆದ್ರೆ ಈಗ ಅಪ್ಪ ಕೆಲ್ಸಕ್ಕೆ ಹೋಗುದ್ರಿಂದ ಇದನ್ನೆಲ್ಲ ನಾನೇ ನೋಡ್ಕೊಳ್ತೇನೆ. ಮತ್ತೆ ಇದು ಯಾವುದೇ ರಾಸಾಯನಿಕ ಬಳಸುದಿಲ್ಲ, ನಾವೇ ಸಾವಯವ ಕೃಷಿ ಬಳಕೆ ಮಾಡಿ ಮಾಡುದು. ಯಾಕಂದ್ರೆ ಈಗ ಎಲ್ಲಿ ಕೇಳಿದ್ರು ಸಹ ಕೆಮಿಕಲ್, ಮನುಷ್ಯ ತಿನ್ನುವುದೇ ವಿಷದ ಆಹಾರ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಸಾವಯವ ಕೃಷಿ ಮಾಡ್ತಿದ್ದೇನೆ. ಇದಕ್ಕೆ ನಂಗೆ ಸಪೋರ್ಟ್ ಅಂದ್ರೆ ಅಮ್ಮ ಅಪ್ಪ ಸಪೋರ್ಟ್ ಮಾಡ್ತಾರೆ. ಮತ್ತೆ ಅವರು ಅಬ್ಬುಬಕರ್ ಸರ್ ಅಂತ ಇದ್ದಾರೆ, ಅವರು ಮತ್ತು ಅವರ ಹೆಂಡತಿ ಸಪೋರ್ಟ್ ಮಾಡ್ತಾರೆ. ಅವರು ಬೇರೆ ಬೇರೆ ಕಡೆಗೆ ಹೋಗಿ ಭತ್ತದ್ದು ವೆರೈಟಿ ಮತ್ತೆ ಈ ಕೃಷಿ ಇದು ಕೃಷಿ ಇತ್ತ ಹೀರೆಕಾಯಿಯ ವೆರೈಟಿ ಆ ಥರ ಎಲ್ಲ ವೆರೈಟಿಯನ್ನು ತಂದು ಕೊಡ್ತಾರೆ. ಮತ್ತೆ ಬಾಳೆಕಾಯಿಯ ವೆರೈಟಿಯನ್ನೆಲ್ಲ ತಂದು ಕೊಡ್ತಾರೆ ಅವರು, ಅವರ ಅಬ್ಬುಬಕರ್ ಸರ್ ಮತ್ತೆ ಅವರ ಹೆಂಡತಿ. ನಾನು ಅದಕ್ಕೇನೆ ಏನು ಸಹ ಬಳಸುದಿಲ್ಲ, ಇದು ರಾಸಾಯನಿಕ ಎಂತ ಸಹ ಬಳಸುದಿಲ್ಲ. ಮನೆಯಿಂದನೇ ಮನೆಯಲ್ಲಿ ಸಿಗುವ ಹಟ್ಟಿ ಗೊಬ್ಬರ, ಸೆಗಣಿ ಮತ್ತೆ ಗೋಮೂತ್ರ, ಅಲ್ಲಿ ಗೊಬ್ಬರ ಗ್ಯಾಸ್ ಉಂಟು, ಅದರಲ್ಲಿ ಸ್ಲರಿ ಉಂಟು, ಅದನ್ನು ಬಳಸ್ತೇನೆ. ಆಮೇಲೆ ಬೇರೆ ಮಕ್ಕಳಿಗೆಲ್ಲ ಈ ಕೃಷಿಯಲ್ಲಿ ಇಂಟ್ರೆಸ್ಟ್ ಅನ್ನೋದಿದ್ರೆ ಅವರ ಮನೆಯಲ್ಲಿ ನಾ ಬೇಕಾದ್ರೆ ನನ್ನ ಹತ್ರ ತರಕಾರಿ ಬೀಜಗಳ ಬೀಜ ಉಂಟು ತರಕಾರಿಗಳ, ಅದನ್ನು ಕೊಡ್ತೇನೆ. ಅವರ ಮನೆಯಲ್ಲಿ ಜಾಗ ಇಲ್ಲದಿದ್ರು ಸಹ ಅವರ ಈಗ ಹೆಚ್ಚು ಟ್ಯಾರೆಸ್ ಮನೆಯನ್ನೇ ಕಟ್ಟುದು, ಹಾಗಾಗಿ ಅವರ ಟ್ಯಾರೆಸ್ ಮೇಲೆ ಸಹ ಬೆಳೆಸ್ಬೋದು. ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಎಂತಾದ್ರೂ ಮಾಡಿ ತರಕಾರಿ ಬೀಜ ಕೇಳ್ಬೋದು ಅಂತ ಹೇಳ್ತೇನೆ. ಇದು ನಾವು ಶಾಲೆಯಲ್ಲಿ GPUC KARKALAದಲ್ಲಿ ಸಹ ಕೃಷಿ ಮಾಡಿದ್ದೇನೆ. ಬಸಳೆ ಮತ್ತೆ ಇದು ನುಗ್ಗೆಕಾಯಿ ಉಂಟು, ಮತ್ತೆ ಬೆಂಡೆ ಉಂಟು, ಬದನೆ ಮಾಡಿದ್ದೇವೆ, ಮತ್ತೆ ಇದು ಸೋರೆಕಾಯಿ ಉಂಟು, ಮತ್ತೆ ಸೌತೆ ಉಂಟು, ಸೌತೆ ಮಾಡಿದ್ದೇವೆ. ಮತ್ತೆ ಅಲ್ಲಿಯ ಟೀಚರ್ಸ್ ಒಳ್ಳೆ ಟೀಚರ್ಸ್ ಮತ್ತೆ ಸರ್ನವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ ಕೃಷಿಗೆ. ಮೊನ್ನೆ ನಮ್ಮ ಮನೆಗೆ ಸಹ ಬಂದಿದ್ರು ಮಕ್ಕಳನ್ನು ಕರ್ಕೊಂಡು ತೋರಿಸ್ಲಿಕ್ಕೆ, ಅವರಿಗೆ ಸಹ ಒಂದು ಇಂಟ್ರೆಸ್ಟ್ ಬರಲಿ ಅಂತ. ಮತ್ತೆ ಅದೇ ಶಾಲೆಯಲ್ಲಿ ನಮ್ಮ ಕೃಷಿ ಅಂದ್ರೆ ಬಿಸಿ ಊಟ ಉಂಟು, ಸರ್ಕಾರಿ ಶಾಲೆ ಆಗಿರೋದ್ರಿಂದ ಅದಕ್ಕೆ ಬಳಕೆ ಮಾಡ್ತೇವೆ. ಮತ್ತೆ ಈ ತರ ಮಕ್ಕಳಿಗೆ ಸಹ ಮನೆಯಲ್ಲಿ ಆಗ್ಲಿಲ್ಲ ಅಂದ್ರೂ ಸಹ ಶಾಲೆಯಲ್ಲಿ ಶಿಕ್ಷಕರ ಎಲ್ಲ ಇದು ತಗೊಂಡು ಅನುಮತಿ ತಗೊಂಡು ಶಾಲೆಯಲ್ಲಿ ಸಹ ಮಾಡ್ಬೋದು ಅಂತೇಳಿ. ನಾನು ದೊಡ್ಡದಾದ್ಮೇಲೆ ಕೃಷಿಯಲ್ಲಿ ಪದವಿಯನ್ನು ಪಡ್ಬೇಕಂತ ಆಸೆ ಉಂಟು.
ಎನ್ನ ಪುದಾರು ರೇವತಿ, SOWRAV S ಪೂಜಾರಿನ ಅಮ್ಮ ಯಾನು. ಎನ್ನ ಹಸ್ಬೆಂಡ್ ಪುದಾರು ಸುರೇಶ್ ಪೂಜಾರಿ, ಕೊರ್ದಬೆಟ್ಟು BORKATTE. ಪಂಡ ಎನ್ನ ಮಗಕ್ಕೆ ಆರು ಎನ್ನ ಕಂಡನೆ ದುಂಬು ಮಸ್ತ್ ಕೃಷಿತ ಒಂದಾದಿತ್ತೇರು. ಆರೆನವೇನೆ ಮಗೆ ತೂದು ಒಂಜಿ 5 ವರ್ಷ, ಒಂಜಿ ವರ್ಷ 5 ವರ್ಷದ ಬೊಕ್ಕ ಆಯೆ ಅವೇನೆ ತೂದು ಪೊಪ್ಪ ಮಲ್ಪುನವೇನೆ ತೂದು ಕೊಟ್ರೆ ಕತ್ತಿ ಅಥವಾ ಪತ್ತೊಂದು ಆರೆನೊಟ್ಟಿಗೆ ಗರ್ತೊಂದು ಇತ್ತೆ. ಅವೇನೆ ತೂದು ಆರು ಮಲ್ಪುನವೇನೆ ತೂದು ತೂದು ಬೊಕ್ಕ ಬೊಕ್ಕ ಆಯಗ್ಲ ಒಂಜಿ ಮಲ್ಪೊಡು ಪಂಡುದು ಇನ್ಸ್ಟಾರ್ಟ್ ಆಂಡ್. ಬೊಕ್ಕ ಎಂಕುಲಂತೆ ಬಾ ಒಂದು ಕೊರಿ ಆಯಗ್ ಅವು ಮಲ್ಪೊಡು ಉಂದು ಮಲ್ಪೊಡು ಅಂದ್ ಆಯೆ ಒವು ಮಲ್ಪೊಡು ಪನ್ಪೆ ಐಕೆ ಎಂಕುಲು ಸಪೋರ್ಟ್ ಕೊರೊಂದುಲ್ಲ ಮಲ್ಪುಲ ಪಂಡುದು. ಬೊಕ್ಕ ಆರು ಬಾರೆದ ಗುರಿ ದೆಪ್ಪುನ ಗಾಯಗ್ಲ ದೆಪ್ಪುಡು, ಕಂಗದ ಗುರಿ ದೆಪ್ಪುನ ಗಾಯಗ್ಲ ದೆಪ್ಪುಡು. ಬೊಕ್ಕ ಕೃಷಿ ಒವುಲ ಕೆಮಿಕಲ್ ಪಾಡ್ರ ಬಲ್ಲಿ ಪೊಪ್ಪ, ಕೆಮಿಕಲ್ ಪಾಡಂದೆ ನಮ್ಮ ಮಲ್ಪುಗ ಗೊಬ್ಬರ ಗ್ಯಾಸ್ ಮಲ್ಪುಗ, ಗೊಬ್ಬರ ಗ್ಯಾಸ್ದ ನೀರು ಯಾನ್ ದೆಪ್ಪುವೆ, ಅಂಬಿ ಯಾನ್ ಕಲಪುವೆ, ಬೊಕ್ಕ ಒಂದು ಪೆತ್ತದ ಅಂಬಿ ಯಾನ್ ಪೂರ ಒಂದು ಮಲ್ಪುವೆ ಪಂಡದು ಮಸ್ತ್ ಒಂದು ಮಲ್ಪುವೆ. ಐಕ್ ಆಯ ಗುಮ್ಮೆ ದಿಪ್ಪುನಾಗ ಎಂಕುಲು ಮಸ್ತ್ ಸಪೋರ್ಟ್ ಕೊರೊಂದುಲ್ಲ ಆಯಗ್. ಈ ಮಲ್ಪು ಒವುಲ ಮಲ್ಪೊಡು ಪಂಡದು. ಬೊಕ್ಕ ಶಾಲೆ ಪೋದು ಪೋನಾಗಲ ಮಲ್ಪುವೆ, ಪೇರು ಬೊರಿದು ಕೊರ್ನ ಪೇರು ಡೈರಿ ಕೊರ್ದು ಬತ್ತದ ಬೊಕ್ಕ ತರಕಾರಿದ ಪೂರ ತೂದು ಒಂದು ಮಲ್ಪುವೆ, ಪೂರ ಕೊಟ್ರೆ ಗರ್ತೊಂದು ಪತ್ತೊಂದು ಕೆಯ್ಯಿಲ ಮಲ್ಪರ ಉಮೇದುಂಟಾಯ ಮಸ್ತ್. ಅಂಚನೆ ಮಲ್ಪುನ ಇನ್ನು ತೂದು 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 5 ವರ್ಷದ ಬಾಲೆಡ್ದಿಂಚ ಆಯಗ್ ಬಾರಿ ಉಮೇದಿತ್ತಿಂಡು. ಜಾಸ್ತಿ ಜಾಸ್ತಿ ಮಲ್ತೊಂದು ಪೋಯೆ. ಬೊಕ್ಕ ಪೊಪ್ಪ ಬಂಡೇರು ಎಂಕ್ ಬೇಲೆ ಪೋದು ಬರ್ನಲೆ ಎಂಕ್ಲೆ ಕೂಲಿ ಬೇಲೆ ದಿನ ಪೋದು ಬೆಂದಿದೆ ಅವಡು ಇಲ್ಲ ದಿನ ಕೆಲಸ ಪೋದು ಆರು ಒರಿಯೆ ಬೆನ್ಪುಂಡು. ಐಡು ಬೊಕ್ಕ ಯಾಲ್ನ ಒಂತೆ ಸಮಯ ಒಂಜಿ 6 ವರ್ಷ ಮೂಲೆ ಮುಟ್ಟಾರು ಶಾಲೆ ಬಂಡದ ಅಡಿಗೆಲ ಬೇಲೆ ಪೋಯೆ. ಅವಳ ಬೊಕ್ಕ ಬಂಗಾಂಡ್ ಕೈ ಕೆಂಜಿ ಗುಡ್ಡೆಗ್ ಬಿಜಿಕ್ರೆ ತಪ್ಪು ಪೂರ ಕಂತದ ಪಾರ.
ಅಡ್ಬಕ್ಕ ಇಂಬೆಲ್ಲ ಯಾನುಲ್ಲ ಯಾನ್ನ ಒಂದು ಗಿಡತ ಪೂರ ಯಾನ್ ತೂಪೆ ಈರ್ ಖಾಲಿ ಅಂಕೊಂತೆ ಕೊಟ್ಟೆ ಗರ್ತದ ಒಂದು ಮಲ್ತು ಕೊರಿಯರೆ ಯಾವು ನಡ್ಪುನ ತೂಪುನ ನೀರು ಬುಡ್ಪುನ ಪೂರ ಯಾನ್ ಮಲ್ಪುವೆ ಅಂಬಿ ಪಾಡ್ನ ಆತ ಪಂಡೆ. ಅಡ್ಬಕ್ಕ ಮಿತ್ ಮಿತ್ ಪಂಡ್ ಬಕ್ಕ ಆರು ಹಬ್ಬ ಹಬ್ಬನೇ ಪಂಡದು ಆರೊಂಜಿ ಎಂಕಲ ಕಂಡ ಪಡ್ಲಿತ್ತಿನ ಅವೇನು ಕೇಯಿ ಮಲ್ಪರ ಬತ್ತೆ. ಕೇಯಿ ಮಲ್ಪರ ತೂದು ಈ ಬಾಲೆ ಕೊಡ ತೋಟ ಬತ್ತ ಗರ್ತೊಂದು ಕೆತ್ತೊಂದು ಇಪ್ಪುನ ತೂದು ಆರು ಆರ್ಲ ಒಲ್ತೊಲ್ತು ಬಾರೆದೈ ಬಕ್ಕ ತರಕಾರಿದ ಬೀಜ ಪೂರ ಒಲು ಒಲು ಅತ್ತ ಕಂತನ ಇನ್ನು ಮಲ್ತೇರು. ಬಕ್ಕ ಕೆಮಿಕಲ್ ದಾಲ ಪಾಡಂದೆ ನಮ್ಮ ಓಲ ಕೆಮಿಕಲ್ ಪಾಡಂದೆ ಗೊಬ್ಬರ ಗ್ಯಾಸ್ದ ನೀರು ದೆತ್ತು ಮೈಪು ಬಕ್ಕ ಗೊಬ್ಬರ ಅಂಬಿ ಕಲಾಟದು ಒಂದು ಮಲ್ತದೆ. ಬಕ್ಕ ಜೀವಾಮೃತ ಅವು ಮಲ್ತದೆ. ತರಕಾರಿ ಪೂರ ಇತ್ತೆ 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 ಜಾಸ್ತಿ ಮಲ್ತೊಂದು ಪೋಯ್. ಬಕ್ಕ ಆ ರಾಸ್ಮಾ ಮೇಡಮ್ ಒಂದುಳ್ಳೇರು ಅಬು ಅಬು ಸರ್ನ ಬುಡೇದಿ ಆರ್ಲ ಒಂಜಿ ಬಯ್ಯಾಗ ಶಾಲೆ ಬಿಡ್ದು ಒಂಜಿ ಅರ್ಧ ಗಂಟೆನೆಲ್ಲ ಬತ್ತು ತೂದ ಆಯಗ ಇಂಚ ಬತ್ತ ಮಲ್ಪೊಡು ಪಂಡದ ಆರ್ಲಂತೆ ಪೆರುವಸ ಶಾಲೆ ಟೀಚರ್ ಆರ್ 6 ಗಂಟೆಗೆ ಬತ್ತದಂಡಲ ಕತ್ತಲೆ ಬತ್ತದಂಡಲ ಆಯ್ಗ ಮಸ್ತ್ ಒಂದು ಮಲ್ಪೇರು. ಕೃಷಿತ್ತ ಏನ ಈ ಕಲ್ತದ ಏನ ಒಂದು ಮಲ್ಪ ಪಂಡ ಯಾನು ಕೃಷಿಯೇ ಮಲ್ಪೆ, ಕೃಷಿಯೇ ತೂಪೆ ಯಾನು ಯಕ್ಷಗಾನ ಪೋಪೆ ಯಾನು. ಐಡ್ದು ಬಕ್ಕ ಉಂದೆ ನೇರು ತೂಪುನು ಎಂಕ್ಲೆಡ ಆಪುಜಿ ಪಂಡ ಉಂದು ಯಾನ್ ಪಗೆಲುಗು ತೂಪೆ ಪಗೆಲು ಮಲ್ಪುವೆ. ಇಂಚೆನೆ ಎಂಕುಲು ಪಾತೆರ್ನಗ ಕೇಂಡ ಎಡ ಆಯ್ ಪನ್ಪೆ. ಬಕ್ಕ ನಾನು ಯಕ್ಷಗಾನ ಒವು ಶಾಲೆ ಬೊಂಡ ಪಾಡ್ಲೆ ಯಕ್ಷಗಾನ ಕ್ಲಾಸ್ದ ಶಾಲೆಗೆ ಪಾಡ್ಲೆ ನಾನು ಬೋರ್ಡುಗು ಪಾಡ್ಯ ಬೋರ್ಡು ಡೌಲು ಯಕ್ಷಗಾನ ಕ್ಲಾಸ್ ಲಾಯ್ಕೊಂಡು ಎಡ್ಡೆ ಉಂಡು ಯಕ್ಷಗಾನ ಎಡ್ಡೆ ಒಂದು ಮಲ್ತೊಂದುಲ್ಲೆ.